ನಮಸ್ಕಾರ ನನ್ನ ಹಿತೈಷಿಗಳಿಗೂ ಹಾಗೂ ಬಂಧುಗಳಿಗೂ SWARNAGOWRI VLoGSಗೆ ಸ್ವಾಗತ ಸುಸ್ವಾಗತ. ಬನ್ನಿ, ನಾನು ನಮ್ಮ ಹಸ್ಬೆಂಡು ಒಂದು ಮದುವೆಗೆ ಹೋದೋ, ನಮ್ಮ ಫ್ರೆಂಡ್ ಮಗಳ ಮದುವೆಗೆ. ಆ ಮದುವೆಗೆ ಹೋದಾಗ ಆ ಚೌಟ್ರಿ ಆಪೋಸಿಟೇ ಒಂದು ದೊಡ್ಡ ಕಾರ್ ಪಾರ್ಕಿಂಗ್ ಇದೆ, ಗಾಡಿ ಪಾರ್ಕಿಂಗ್ ಮಾಡೋದು. ಅದರೊಳಗಡೆ ಒಂದು ದೇವಸ್ಥಾನ ಇದೆ. ಆ ದೇವಸ್ಥಾನ ಏನಕ್ಕೆ ಕಟ್ಟಿರ್ತಾರೆ? ಚೌಟ್ರಿ ಹತ್ರದಲ್ಲೇ ಒಂದು ದೇವಸ್ಥಾನ ಇರಲೇಬೇಕು. ಯಾಕೆಂದರೆ ಒಂದು ಶಾಸ್ತ್ರಗಳನ್ನ ಕಾಶಿ ಯಾತ್ರೆ ಮಾಡೋದಕ್ಕೆ ಒಂದು ಪ್ರತಿಯೊಂದಕ್ಕೂ ದೇವಸ್ಥಾನದಲ್ಲಿ ಮುಖಾಂತರನೇ ಅಲ್ಲಿ ವಧುವರ ಗಂಡನ್ನ ಕರ್ಕೊಂಡೋಗಿ ಇಲ್ಲಿ ಒಂದು ಕಂಬ ಎಲ್ಲ ನೆಟ್ಟು, ಮುಹೂರ್ತದ ಕಂಬ ಎಲ್ಲ ನೆಡಬೇಕಾದ್ರೆ ಇಲ್ಲಿಂದ ಒಂದು ಶಾಸ್ತ್ರಗಳನ್ನ ಮಾಡಿ ಕರ್ಕೊಂಡು ಹೋಗ್ತಾರೆ. ಹಾಗಾಗಿ ನೋಡಿ, ಇದು ಪಾರ್ಕಿಂಗ್ ಅಂತೂ ತುಂಬಾನೇ ತುಂಬಾನೇ ಇಷ್ಟ ಆಯಿತು. ತುಂಬ ದೊಡ್ಡದಾಗಿದೆ. ಎಲ್ಲ ಜಾಸ್ತಿ ಪಾ ಗಾಡಿಗಳೇನೇನೆ. ನಮ್ಮದು ಟೂ ವೀಲರ್ ನೋಡಿ ಅಲ್ಲಿ ನಿಲ್ಸಿದ್ದೀವಿ ಆ ಗೇಟು ಪಕ್ಕದಲ್ಲಿ. ಹಾಗಾಗಿ ವಿಡಿಯೋ ಕ್ಲಿಪ್ ಮಾಡ್ಕೊಳ್ಳೋಣ ಅಂತ ಅನಿಸ್ತು. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಔಟ್ ಸೈಡಿಂದ. ನೈಟಲ್ಲಿ ಆ ಲೈಟ್ಸಿಂಗ್ ಲೈಟಿಂಗ್ಸು, ಆ ಡೆಕೋರೇಷನ್ಸು ತುಂಬಾ ಇಷ್ಟ ಆಯಿತು ನನಗೆ. ಆ ಮದುವೆ ಮಾಡೋ ಆಡಂಬರ, ಎರಡು ದಿವಸದ ಆಡಂಬರ ಹಿಂದೆ ಅವರು ಎಷ್ಟು ವರ್ಷಗಳ ಶ್ರಮ ಇರುತ್ತೆ, ಆ ಶ್ರಮ ಮತ್ತು ವ್ಯರ್ಥ ಆಗಬಾರ್ದು. ಮತ್ತು ಆ ಸ್ವಚ್ಛತೆಯನ್ನು ನಾವು ಒಳಗಡೆ ಹೋದ್ಮೇಲೂ ಅಷ್ಟೇ ಆ ಸ್ವಚ್ಛತೆ ಕಾಪಾಡಬೇಕು. ಎಂಟ್ರೆನ್ಸಲ್ಲೇನೇ ಶ್ರೀ ವೆಂಕಟೇಶ್ವರ ಪದ್ಮಾವತಿ ಇಟ್ಟಿದ್ದಾರೆ. ಮತ್ತು ಆ ಡೆಕೋರೇಷನ್ಸ್ ಎಲ್ಲ ಮಾಡಿರೋದು ನಾವು ಒಳಗಡೆ ಹೋಗುವಾಗ ನಾನು ವಿಡಿಯೋ ಕ್ಲಿಪ್ ಮಾಡ್ಕೊಳ್ಳೋಕೆ ಏನೋ ಒಂಥರ ಮುಜುಗರ ಅನಿಸ್ತು, ಮಾಡಲಿಲ್ಲ. ಔಟ್ ಸೈಡಿಂದ ಮಾಡ್ಕೊಂಡಿದ್ದೀನಿ. ಆಮೇಲೆ ಮತ್ತೆ ಒಳಗಡೆ ಹೋದ್ಮೇಲೆ ಒಂದು ಸತಿ ಹೊರಗಡೆ ಬಂದು ವಿಡಿಯೋ ಕ್ಲಿಪ್ ಮಾಡ್ಕೊಂಡಿರೋದು ತೋರಿಸ್ತೀನಿ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ಇಂಟೀರಿಯಲ್ ಡಿಸೈನ್ ಅಂತೂ ತುಂಬಾ ಅಲ್ಟಿಮೇಟ್ ಆಗಿದೆ, ತುಂಬಾ ಇಷ್ಟ ಆಗೋಯ್ತು ನನಗೆ. ಇವಾಗೆಲ್ಲ ಮನೆ ಕಟ್ಟೋರು ಅಷ್ಟೇ ತುಂಬ ಇಂಟೀರಿಯಲ್ ಡಿಸೈನ್ಸ್ ಎಲ್ಲ ಹಾಕಿಸಿ ಕಲರ್ಫುಲ್ಲಾಗಿ ತಮ್ಗೆ ಹೆಂಗೆ ಬೇಕೋ ಹಂಗೆ ಕಟ್ಟಿಸ್ತಾರೆ. ಇವಾಗ ನೋಡಿ ಡ್ರೋನ್ ಇದೆ. ಆಗಿನ ಕಾಲದಲ್ಲೆಲ್ಲ ಫೋಟೋ ವಿಡಿಯೋ ಎಲ್ ಇತ್ತು. ಇವಾಗೆಲ್ಲ ಡ್ರೋನು, ಡ್ರೋನಲ್ಲೇ ವಿಡಿಯೋ ಕ್ಲಿಪ್ ಮಾಡ್ಕೊಳ್ತಾರೆ. ಮತ್ತು ನಾನು ನಮ್ಮ ಹಸ್ಬೆಂಡ್ ಹೋಗಿ ಕೂತ್ಕೊಂಡು, ಇನ್ನೂ ಯಾರೂ ಬಂದಿರಲಿಲ್ಲ. ಹಾಗೆ ನಮ್ಮ ಫ್ರೆಂಡ್ಸೆಲ್ಲ ತುಂಬ ಜನ ಬರಬೇಕಾಗಿತ್ತು, ಬಂದಿರಲಿಲ್ಲ, ಗೊತ್ತಿರೋರೆಲ್ಲ. ಹಾಗಾಗಿ ನಾವು ಕೂತ್ಕೊಂಡು ಈ ಗಂಡು ಹೆಣ್ಣಿನ ತಂದೆ ತಾಯಿಗಳು ಅಲ್ಲಿ ಒಂದು ನಿಶ್ಚಿತಾರ್ಥದ ಶಾಸ್ತ್ರ ಆದರೆ ಅವ್ರಿಗೆ ಅರ್ಶಿನ ಕುಂಕುಮ ಹಚ್ಚಿ ಅವರು ಹಾರ ಬದಲಾಯಿಸ್ಕೊಳ್ಳುವಂಥದ್ದು ಒಂದು ಶಾಸ್ತ್ರ ಇರುತ್ತೆ. ಹಾಗಾಗಿ ಆ ಶಾಸ್ತ್ರ ಏನಂತಂದರೆ ಎಂಗೇಜ್ಮೆಂಟ್ ಮಾಡಿರಲ್ಲ, ಕೆಲವೊಂದೊಂದು ಸತಿ ಅಲ್ಲಿ ಮಾಡ್ಕೊಳ್ತಾರೆ. ಮತ್ತು ಅವರು ತಾಂಬೂಲನೂ ಸಹ ಬದಲಾಯಿಸ್ಕೊಳ್ತಾರೆ. ಆ ತಾಂಬೂಲ ಬದಲಾಯಿಸ್ಕೊಳ್ಳುವಾಗ ಅವರಲ್ಲಿರೋ ಪ್ರೀತಿ ವಿಶ್ವಾಸ ಆ ಕೊನೆಯವರೆಗೂ ಉಳಿಬೇಕು ಅಂತ ನನ್ನ ಆರೈಕೆ. ಮಧ್ಯದಲ್ಲಿ ಅವ್ರ ಪ್ರೀತಿಯೆಲ್ಲ ಹಾಳಾಗೋಗೋದಕ್ಕೆ ಈ ಮದುವೆ ಮದುಮಗ ಮದುಮಕ್ಕಳೇನೇ ಕಾರಣ. ಯಾಕೆಂದರೆ ಅವರು ಆ ಪ್ರೀತಿ, ಅವರಿಬ್ಬರ ಮದುವೆ ಆ ಪ್ರೀತಿ ವಿಶ್ವಾಸ ಉಳಿಬೇಕು ಅಂದರೆ ಆ ಮದುವೆ ಆಗಿರೋ ಹುಡುಗಿ ಕೈಯಲ್ಲೂ ಇರುತ್ತೆ, ಹುಡುಗನ ಕೈಯಲ್ಲೂ ಇರುತ್ತೆ. ಹಾಗೇನೇ ಅವ್ರ ಪ್ರೀತಿ ವಿಶ್ವಾಸ ಕೆಡದೆ ಇರಲಿ. ಮತ್ತು ಗಂಡು ಹೆಣ್ಣು ನೂರು ವರ್ಷ ಆರೋಗ್ಯ ಆಯಸ್ಸು ಕೊಡಲಿ, ಒಳ್ಳೇದಾಗಲಿ ಆ ಕುಟುಂಬಕ್ಕೆ ಅಂತ ಹಾರೈಸ್ತಾ ನಾನು ಈ ವಿಡಿಯೋನ ಮು ಶುರು ಮಾಡಿದ್ದೀನಿ. ನೋಡಿ, ಚೌಟ್ರಿನಲ್ಲಿ ಬಲಭಾಗದಲ್ಲಿ ಒಂದು ಮರದ ತುಂಡುಗಳಿದ್ದಾವೆ. ಆ ಮರದ ತುಂಡುಗಳು ಏನೋ ಒಂದು ಸಂಕೇತ ಅಂತ ಅನಿಸುತ್ತೆ. ನಾನು ಮುಂಚೆನೇ ಹೋಗಿ ಕೂತ್ಕೊಂಡಿರೋದ್ರಿಂದ ಹಾಗೆ ವಿಡಿಯೋ ಕ್ಲಿಪ್ ಮಾಡ್ಕೊಂಡಿದ್ದೀನಿ.
ನೋಡಿ ಎಷ್ಟು ಚೆನ್ನಾಗಿದ್ದಾವೆ, ಎಷ್ಟು ಸ್ವಚ್ಛತೆಯಿಂದ ಕೂಡಿದೆ. ನನಗೆ ಅಲ್ಲಂತೂ ಹೋದಾಗ ಏನೋ ಒಂಥರ ಮನ್ಸಿಗೆ ತುಂಬಾ ಖುಷಿ ಆಯಿತು. ಸಾರಿ, ಎಷ್ಟು ಚೆನ್ನಾಗಿರುತ್ತೆ. ಮತ್ತು ಆ ಹುಡುಗ ಹುಡುಗಿ ಮದುವೆ ವಧುವರರಿಗೆ ನೂರು ವರ್ಷ ಅವ್ರ ಸಮ್ ದಾಂಪತ್ಯ ಜೀವನ ನೂರು ಕಾಲ ಚೆನ್ನಾಗಿರಲಿ ಅಂತ ಹೇಳಿ ಆಸೆ ಪಡ್ತೀನಿ. ಮರದ ತುಂಡುಗಳನ್ನು ನೋಡ್ತಾ ಇದ್ದೀರಾ, ಇದೇನೋ ಒಂದು ಶುಭ ಸಂಕೇತ ಅಂತತೆ ಚೌಟ್ರಿನಲ್ಲಿ. ನಾವೇನೋ ಅಂದ್ಕೊಳ್ತೀವಿ, ನಾನು ಹಾಗೆ ನೋಡ್ಕೊಂಡೆ ಇದೇನಿದು ಅಂತ ಹೇಳ್ಬಿಟ್ಟು ಹಾಗೆ ಒಂದು ವಿಡಿಯೋ ಕ್ಲಿಪ್ ಮಾಡ್ಕೊಂಡಿದ್ದೀನಿ, ನೋಡ್ತಿದ್ದೀರಾ ಅನಿಸುತ್ತೆ. ಮತ್ತು ತುಂಬ ವಿಶಾಲವಾದ ಒಂದು ಒಂದು ಚೌಟ್ರಿ ಇದು, ಕಲ್ಯಾಣ ಮಂಟಪ. ಹಾಗೆ ವಿಡಿಯೋದಲ್ಲಿ ಒಂದು ಎಲ್ ಇ ಡಿನ ಇಟ್ಟಿದ್ದಾರೆ. ಆ ಎಲ್ ಇ ಡಿನಲ್ಲಿ ಒಂದು ವಿಘ್ನೇಶ್ವರನ ಒಂದು ಫೋಟೋ ಸ್ಟಾರ್ಟಿಂಗಲ್ಲಿ ಹಾಕಿದ್ದಾರೆ. ಇನ್ನೂ ವಧುವರರು ಬಂದಿರಲಿಲ್ಲ, ಅವ್ರದ್ದಿನ್ನೂ ಬಂದಿರಲಿಲ್ಲ, ಹೀಗೆ ಕೂರಿಸಿರ್ಲಿಲ್ಲ, ರಿಸೆಪ್ಷನ್ ರೆಡಿ ಆಗಿಲ್ಲ ಅಂತ. ಹಾಗೆ ನಮ್ಮ ಮನೆಯವ್ರಿಗೆ ಹೇಳ್ದೆ ಒಂದು ವಿಡಿಯೋ ಕ್ಲಿಪ್ ಮಾಡ್ಕೊಂಬೋಗು ಹೊರಗಡೆ ಹೋಗಿ ಅಂತ ಅಂದಾಗ ಅವರು ಹೋಗಿ ಮಾಡ್ಕೊಂಡು ಬಂದರು. ಆ ಹುಡುಗಿ ಹೆಸರು ಸಹನಾ ಮತ್ತು ನಂದೀಶ್ ಅಂತ. ತುಂಬಾ ಚೆನ್ನಾಗಿದೆ. ಇಲ್ಲಿ ಒಂದು ಡಿಸೈನ್ಸ್ ಎಲ್ಲ ಎಲ್ಲ ಚೌಟ್ರಿನೂ ಇಟ್ಟಿರ್ತಾರೆ ಆ್ಯಕ್ಚುಲಿ ಇವಾಗ ಈ ಎಲ್ಲ ಮದುವೆನಲ್ಲೂ. ಇದು ಒಂದು ಇಲ್ಲಿ ಬಂದು ಹುಡುಗ ಹುಡುಗಿನ ನಿಲ್ಲಿಸಿ ಒಂದು ವಿಡಿಯೋ ಎಲ್ಲ ಮಾಡ್ತಾರೆ, ಫೋಟೋಸ್ ಎಲ್ಲ ತೆಗಿತಾರೆ. ಅದೆಲ್ಲ ಎಷ್ಟು ಚೆನ್ನಾಗಿದೆ ನೋಡಿ, ನನಗಂತೂ ತುಂಬಾ ನೋಡಿ ಖುಷಿ ಆಯಿತು. ಇದು ಎಂಟ್ರೆನ್ಸ್ ಒಳಗಡೆ ಹೋದ್ಮೇಲೆ ಎರಡೂ ಕಡೆ ಇದೆ ಡೋರು, ಯಾಕೆಂದರೆ ವಾದ್ಯಗಳು ಸಹ ಅಲ್ಲೇ ಕೂತಿದ್ದಾರೆ ನೋಡಿ, ವಾದ್ಯ ನುಡ್ಸೋರು ಮದುವೆಗೆ. ಏಕೆಂದರೆ ಇನ್ನೂ ಶುರು ಆಗಿರಲಿಲ್ಲ. ಗಂಡು ಹೆಣ್ಣು ಬರೋ ಟೈಮಲ್ಲಿ ಒಂದು ಹಾಡು ಸಹ ಹಾಕಿದ್ದಾರೆ. ಅಲ್ಲಿ ಕಾಪಿ ರೇಟ್ ಆಗುತ್ತೆ ಅಂದ್ಬಿಟ್ಟು ನಾನು ಅದನ್ನು ರಿಮೂವ್ ಮಾಡಿ ಬರೀ ನನ್ನ ವಾಯ್ಸ್ ಮಾತ್ರ ಕೊಡ್ತೀನಿ. ಈ ಮತ್ತೆ ನೋಡಿ ಎಷ್ಟು ಚೆನ್ನಾಗಿದೆ, ಎಲ್ಲ ಕೂತಿದ್ದಾರೆ. ಇನ್ನೂ ಸ್ವಲ್ಪ ಜನ ಜನ ಬಂದಿಲ್ಲ, ಹಾಗಾಗಿ ನಾವೇ ಫಸ್ಟು ಹೋದೋ. ಮಾ ನಾವೇ ಫಸ್ಟು ಹೋಗಿರೋದ್ರಿಂದ ವಿಡಿಯೋ ಮಾಡೋದಕ್ಕೆ ತುಂಬಾ ಸುಲಭ ಆಯಿತು. ಈ ವಿಡಿಯೋ ಇಷ್ಟ ಆದರೆ ಮಧ್ಯದಲ್ಲಿ ಹೇಳ್ತಾ ಇದ್ದೀನಿ, ಈ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೀನಿ. ಆದರೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೂ ಯಾರು ಚಾನಲ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ. ಹಾಗೂ ಯಾವುದೇ ಒಂದು ಮದುವೆಗೆ ಹೋದ್ರೂ ಊಟ ವೇಸ್ಟ್ ಮಾಡಬೇಡಿ, ಅಲ್ಲಿರೋ ಸ್ವಚ್ಛತೆಯನ್ನು ಕಾಪಾಡಿ. ಏಕೆಂದರೆ ಅವರು ಎಷ್ಟೋ ಲಕ್ಷ ಲಕ್ಷ ಖರ್ಚು ಮಾಡಿ ಮದುವೆ ಮಾಡ್ತಾ ಇರ್ತಾರೆ, ಊಟನ ವೇಸ್ಟ್ ಮಾಡಬೇಡಿ. ಆ ಅನ್ನ ನಾವು ತಿನ್ನೋ ಅನ್ನದಿಂದೇ ಅವರು ಎಷ್ಟೋ ವರ್ಷಗಳ ಶ್ರಮ ಇರುತ್ತೆ. ಗಂಡಿನ ತಂದೆ ತಾಯಿಯವರ ಕೆಲವೊಂದೊಂದು ಮದುವೆಗಳಿಗೆ ಹೋಗ್ತೀವಿ, ಊಟನೇ ಇರಲ್ಲ. ಲಾಸ್ಟಲ್ಲಿ ಎಷ್ಟೋ ಬಂದು ರಿಲೇಷನ್ಸ್ ಎಲ್ಲ ತುಂಬಾ ಕೋಪ ಮಾಡಿಕೊಂಡು ಬೇಜಾರು ಮಾಡಿಕೊಂಡು ಏನಪ್ಪ ಈ ಮದುವೆಗೆ ಬಂದು ಊಟನೇ ಇಲ್ಲ ಅಂತ ಅಂದ್ಕೊಂಡು ಹೋಗ್ತಾರೆ. ಆದಷ್ಟು ಊಟನ ವ್ಯರ್ಥ ಮಾಡದೆ ಯಾವ್ದು ಬೇಕೋ ಅದನ್ನೇ ಬಡಿಸ್ಕೊಳ್ಳಿ, ಎಷ್ಟು ಬೇಕೋ ಅಷ್ಟೇ ತಿನ್ನಿ. ಇಲ್ಲ ಅಂದರೆ ಹಾಕಿಸ್ಕೊಳ್ಳೇಬೇಡಿ, ಇಲ್ಲಾಂದರೆ ಊಟಕ್ಕೆ ಹೋಗಬೇಡಿ. ಸುಮ್ಮನೆ ಊಟಕ್ಕೆ ಕೂತ್ಕೊಂಡು ಎಷ್ಟು ಎಲೆ ಮೇಲೆ ಹಂಗಂಗೆ ಬಿಟ್ಟು ಹೋಗ್ತಾರೆ. ಶೋಕಿಗೋಸ್ಕರ ಯಾರೂ ಊಟ ಮಾಡೋಕ್ಕೋಗಬೇಡಿ. ಯಾಕೆಂದರೆ ಹೊಟ್ಟೆ ಹಸಿವು ಆದಾಗ ಹೊಟ್ಟೆ ಹಸಿವು ಆದಾಗ ಮಾತ್ರ ಹೊಟ್ಟೆ ಹಸಿವಿನ ಬೆಲೆ ಗೊತ್ತಾಗೋದು ಒಬ್ಬ ಮನುಷ್ಯನಿಗೆ, ಯಾರಿಗೇ ಆಗಲಿ. ದಯವಿಟ್ಟು ಅನ್ನಕ್ಕೆ ಅಹಂಕಾರ ಪಡಬೇಡಿ, ದಯವಿಟ್ಟು ಊಟನ ಹೊಟ್ಟೆ ತುಂಬ ಊಟ ಮಾಡಿ. ಮತ್ತು ಗಂಡು ಹೆಣ್ಣಿಗೆ ಒಳ್ಳೇದಾಗಲಿ ಅಂತ ಆಶೀರ್ವದಿಸಿ. ಹಾಗೂ ಆ ಮ ಕಷ್ಟಪಟ್ಟು ಮದುವೆ ಮಾಡ್ತಾರೆ ಅಪ್ಪ ಅಮ್ಮನಿಗೂ ಸಹ ಅವ್ರ ಕುಟುಂಬಕ್ಕೂ ಒಳ್ಳೇದಾಗಲಿ. ಗಣೇಶನ ಇಟ್ಟಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ. ಡೆಕೋರೇಷನ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ. ಇಷ್ಟೆಲ್ಲ ಒಂದು ಲಕ್ಷ ಲಕ್ಷ ಏನಿಲ್ಲ ಅಂದರೂ ಒಂದು ಈ ಮದುವೆ ಮಾಡೋದಕ್ಕೆ ಅಟ್ಲೀಸ್ಟು ಒಂದು ಇಪ್ಪತ್ತೈದು ಲಕ್ಷ ಖರ್ಚಾಗಿದೆ. ಇಲ್ಲಿ first welcome juice, welcome juice ಸಹ ಕುಡ್ ಕುಡ್ದಿರ್ಲಿಲ್ಲ ನಾವು, ಹೊರಗಡೆ ಬಂದುಬಿಟ್ಟೆ. ಆಗ ನಮ್ಮ ಮನೆಯವ್ರು ನಾನು ಅಲ್ಲೇ ಕೂತಿದ್ದಾಗ ಅವರೇ ತಂದುಕೊಟ್ರು, ಜ್ಯೂಸ್ ಕುಡಿಲಿಲ್ಲ ಹಂಗೆ ಬಂದುಬಿಟ್ಟು ಕೂತ್ಕೊಂಡಿದ್ದೀರಾ ಅಂತ. ಹಾಗಾಗಿ ಹೊರಗಡೆ ಹೋಗಿ ಕ್ಲಿಪ್ ಮಾಡ್ಕೊಂಬಂದಿದ್ದಾರೆ, ವಿಡಿಯೋ ಕ್ಲಿಪ್ಪು ಎಷ್ಟು ಚೆನ್ನಾಗಿದೆ ನೋಡಿ. ಗಣೇಶ ಇದೆ, ಅಲ್ಲಿ ಒಂದು ಡೆಕೋರೇಷನ್ಸ್ ಮಾಡಿದ್ದಾರೆ. ಹಾಗೆ ಜನ ಎಲ್ಲ ಒಬ್ಬೊಬ್ಬರೇ ಬರ್ತಾಯಿದ್ರು. ರಿಸೆಪ್ಷನ್ ರೆಡಿ ಆಗೋದಕ್ಕೆ ಗಂಡು ಹೆಣ್ಣು ಬರ್ತಾಯಿದ್ದಾರೆ. ಈ ಗಂಡು ಹೆಣ್ಣು ಜೊತೆಯಾಗಿ ಇವಾಗ ಎಷ್ಟು ಚೆನ್ನಾಗಿ ಖುಷಿ ಖುಷಿಯಾಗಿ ನಗ್ನಗ್ತಾ ಬರ್ತಾ ಇದ್ದಾರೋ ಹಾಗೇನೆ ಕೊನೆವರೆಗೂ ಅವ್ರ ಪ್ರೀತಿ ವಿಶ್ವಾಸ ಎಲ್ಲ ಒಂದು ನಂಬಿಕೆ ಎಲ್ಲ ಹೀಗೆ ಇರಲಿ. ಅವರಲ್ಲಿ ಯಾವಾಗೂ ದೂರ ಆಗಬಾರ್ದು. ಯಾವುದೇ ಕಷ್ಟ ಬರಲಿ, ತೊಂದರೆ ಬರಲಿ, ಏನೇ ಆದ್ರಿ ಮಧ್ಯದಲ್ಲಿರೋರ ಮಾತು ಕೇಳಿ ಇದಾಗಬೇಡಿ. ಯಾಕೆಂದರೆ ಒಂದು ಸಂಸಾರ, ಒಂದು ಹುಡುಗಿನ ಗಂಡು ತಗ್ ಗಂಡನ ಮನೆ ಕರ್ಕೊಂಡು ಹೋಗ್ತಾ ಇದ್ದಾರೆ ಅಂದರೆ ಅವರು ಮಗಳು ಅಂತ ಕರ್ಕೊಂಡು ಹೋಗ್ತಾರೆ ಮದುವೆ ಮಾಡಿಕೊಂಡು. ಒಂದು ಹುಡುಗನ ಕರ್ಕೊಂಡು ಹೋಗ್ತಾ ಇದ್ದಾರೆ ನಮ್ಮ ಮಗನ ಥರ ಅಂತ ಕರ್ಕೊಂಡು ಹೋಗ್ತಾರೆ. ಅವರಿಬ್ಬರು ಅನ್ಯೋನ್ಯತೆಯಿಂದ ಯಾವಾಗ ಬ ಬಾಳ್ತಾರೋ ಚೆನ್ನಾಗಿರ್ತಾರೋ ಆವಾಗ ಎರಡು ಕುಟುಂಬಗಳು ಎರಡು ಖುಷಿಯಾಗಿರ್ತವೆ ಅಂತ ನನ್ನ ಅಭಿಪ್ರಾಯ ಮತ್ತು ಅನಿಸಿಕೆ. ನಿಮ್ಮ ಅನಿಸಿಕೆ ಏನು ಅಂತ ಒಂದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಾವೇನಾದ್ರಲ್ಲಿ ಏನಾದರೂ ತಪ್ಪಿದೆಯಾ? ಇಲ್ಲ, ಖಂಡಿತ ಇಲ್ಲ. ಯಾಕೆಂದರೆ ನನ್ನ ಜೀವನದಲ್ಲಿ ಎಷ್ಟೋ ಕುಟುಂಬದಲ್ಲಿ ನಾನು ನೋಡಿಬಿಟ್ಟಿದ್ದೀನಿ, ಈ ಯಾವಾಗ ಜೋಡಿಯಾಗಿ ಇವರಿಬ್ಬರು ಹೋಗ್ತಾ ಇದ್ದಾರೋ ಹಾಗೆ ಅವರು ಜೋಡಿಯಾಗಿ ಕ ಸಹ ನೂರು ವರ್ಷ ಬಾಳಿ ಬದುಕಲಿ, ಹೀಗೆ ಜೋಡಿಯಾಗೇ ಇರಲಿ. ಯಾ ಯಾವ ಇವರೇ ಅಂತಲ್ಲ, ಯಾರೂ ಅಷ್ಟೇ ಮದುವೆ ಮಾಡೋರು ಯಾರೂ ಕಷ್ಟ ಸುಮ್ಮನೆ ಮಾಡಲ್ಲ. ಯಾಕೆಂದರೆ ಆ ಬ್ರಹ್ಮ ಮೇಲ್ಗಡೆನೇ ಬರೆದ್ಬಿಟ್ಟಿರ್ತಾನೆ ಅವ್ರ ಜೋಡಿನ. ಇಲ್ಲಿ ಬಂದು ತಾತ್ಕಾಲಿಕ ಏನೋ ಇಲ್ಲಿ ಮನುಷ್ಯನ ಮಧ್ಯದಲ್ಲಿ ಒಂದು ಭೂಲೋಕಕ್ಕೆ ಬಂದ ಮೇಲೆ ತಾತ್ಕಾಲಿಕವಾಗಿ ಮದುವೆ ಆಗಲೇಬೇಕು. ಬ್ರಹ್ಮ ಅಲ್ಲೇ ಬರ್ದಿರುವಾಗ ಏನು ಮಾಡೋಕ್ಕಾಗಲ್ಲ. ಅವರು ಇಲ್ಲಿ ಬದುಕಬೇಕು, ಬಾಳಬೇಕು. ಏಕೆಂದರೆ ಅವ್ರ ಕಾಲ ಮೇಲೆ ಅವ್ರು ನಿಂತು ಅವರು ಚೆನ್ನಾಗಿ ಬಾಳಿ ಬದುಕಲಿ ಅಂತ ಅವರು ತಂದೆ ತಾಯಿಗಳು ಸಹ ಮದುವೆ ಮಾಡ್ತಾರೆ. ಇನ್ನು ಅವರು ಬಾಳಿ ಚೆನ್ನಾಗಿ ಬದುಕಿ ಚೆನ್ನಾಗಿ ತೋರಿಸಿ ಚೆನ್ನಾಗಿರಬೇಕು. ಯಾಕೆಂದರೆ ಆ ಮರ್ಯಾದೆ ಆ ಗೌರವ ಎಲ್ಲರಿಗೂ ಕಾಪಾಡಿಕೊಂಡು ಹೋಗಬೇಕು. ಹೋದ ಮನೆಗೆ ಹೆಣ್ಮಕ್ಳು ದೊಡ್ಡವರು ಚಿಕ್ಕವ್ರಿಗೆ ಅನ್ನೋ ಗೌರವ ಕೊಟ್ಟು ಆ ಪ್ರೀತಿ ವಿಶ್ವಾಸ ಅತ್ತೆ ಮಾವನ ಅಪ್ಪ ಅಮ್ಮ ಅಂತ ತಿಳ್ಕೊಂಡು, ಆ ಹುಡ್ಗನೂ ಅಷ್ಟೇ ತಂದೆ ತಾಯಿ ಅವರೇ ತ ಅವರು ತಂದೆ ತಾಯಿ ಅಂತ ತಿಳ್ಕೊಬೇಕು. ಅವರು ಎಣ್ಣೆ ಹೆಣ್ಣು ತೊಗೊಂಡೋದವರು ಅಷ್ಟೇ, ಗಂಡು ಬ ತಗೊಂಬಂದವರು ಅಷ್ಟೇ. ಇವ್ರು ನಮ್ಮ ಮಗಳು, ಇವ್ರು ನಮ್ಮ ಮಗ ಅಂತ ಅಂದ್ಕೊಂಡ್ರೆ ಯಾವುದೇ ಸಮಸ್ಯೆ ಬರಲ್ಲ. ಆ ಹುಡುಗಿ ಕೈನಲ್ಲಿ ಇರುತ್ತೆ ಈ ಸಂಬಂಧಗಳನ್ನ ಕೂಡಿಸೋದು, ಒಂದು ಮಾಡೋದು. ಯಾಕೆಂದರೆ ಇನ್ನು ಇವರಿಗೂ ಮುಗಿಯಲ್ಲ ಜೀವನ, ಇವ್ರಿಗೂ ಮಕ್ಕಳು ಮರಿ ಆಗುತ್ತೆ. ಆ ಮಕ್ಕಳು ಮರಿನೂ ಸಹ ಒಂದು ಸಂಸ್ಕಾರವಂತರಾಗಿ, ವಿದ್ಯಾವಂತರಾಗಿ, ಬುದ್ಧಿವಂತರಾಗಿ ಇವ್ರ ಥರನೇ ಒಳ್ಳೆ ಒಳ್ಳೆ ಪೋಸ್ಟಲ್ಲಿ ಒಳ್ಳೆ ಕೆಲಸದಲ್ಲಿದ್ದು ಚೆನ್ನಾಗಿ ಅವ್ರವ್ರ ಸಂಸಾರಗಳನ್ನ ಅವ್ರು ಕಾಪಾಡ್ಕೊಳ್ಳಿ ಅಂತ ನನ್ನ ಅಭಿಪ್ರಾಯ ಅಲ್ವಾ. ಹಾಗಾಗಿ ಈ ನೋಡಿ ಎಷ್ಟು ಚೆನ್ನಾಗಿ ಶ್ರೀಮನ್ನಾರಾಯಣ ಅಂದರೆ ವೆಂಕಟೇಶ್ವರ ಪದ್ಮಾವತಿ ಅವರು ಎಷ್ಟು ಚೆನ್ನಾಗಿ ಎಂಟ್ರೆನ್ಸಲ್ಲೇ ಇಟ್ಟಿದ್ದಾರೆ ಅಂತಂದಮೇಲೆ ಆ ಥರ ಇರಲಿ, ಅವ್ರ ಆಶೀರ್ವಾದ ಸಿಗಲಿ ಅಂತೇಳಿ ಇಟ್ಟಿದ್ದಾರೆ. ಮುಂದೆ ದೇವ್ರನ್ನ, ಮೇಲ್ಗಡೆ ಗಣೇಶನ ಗಿಡಗಳಂತಷ್ಟೇ. ಈ ಗಿಡಗಳ ಒಂದು ಸಂಕೇತ ಅಂದರೆ ಇವ್ರ ಜೀವನ ಅಭಿವೃದ್ಧಿಯಾಗಿ ಹಸಿರಾಗಿರಲಿ ಅಂತೇಳಿ ಗಿಡಗಳನ್ನ ಸಹ ಇಟ್ಟಿರ್ತಾರೆ ಅಲ್ವಾ. ಈ ನೀವೇನಂತೀರ, ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ಈ ವಿಡಿಯೋ ಮೂಲಕ. ನನ್ನ ವಿಡಿಯೋ ಮದುವೆ ಇರ್ಬೋದು, ಮದುವೆ ಹಿಂದೆಗಡೆ ಇಷ್ಟೆಲ್ಲ ಒಂದು ಅನುಬಂಧ, ಒಂದು ಪ್ರೀತಿ ವಿಶ್ವಾಸ ಬಾಂಧವ್ಯಗಳಿರ್ತವೆ ಅಂತ ಈ ವಿಡಿಯೋ ಮುಖಾಂತರ ನಾನು ನಿಮಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ನೋಡಿ, ನಮ್ಮ ಯಜಮಾನ್ರ ಹತ್ರ ಹೋಗಿ ಒಂದು ವಿಡಿಯೋ ಮಾಡಿಕೊಂಡೆ. ಊಟ ಅಂತೂ ತುಂಬಾ ಚೆನ್ನಾಗಿತ್ತು. ಊಟ ಮಾಡ್ದೋ ಹಾಗೆ ಹೊರಗಡೆ ಬಂದೋ, ಊಟ ಅಂತೂ ತುಂಬಾ ಚೆನ್ನಾಗಿತ್ತು. ನಾನಂತೂ ಯಾವುದೇ ಮದುವೆಗೆ ಹೋಗಲಿ ಒಂದು ಎಷ್ಟು ಬೇಕೋ ಅಷ್ಟೇ ತಿನ್ನೋದು, ಎಲೆ ಮೇಲೆ ಒಂದು ಚೂರು ಬಿಡ್ದಿರೋ ಊಟ ಖಾಲಿ ಮಾಡಿ ಬರ್ತೀನಿ, ಯಾರೇನಾದರೂ ಅಂದ್ಕೊಳ್ಳಿ. ಯಾಕೆಂದರೆ ಆ ಊಟದಿಂದ ಎಷ್ಟೋ ಶ್ರಮ ಇರುತ್ತೆ. ಗಂಡು ಹೆಣ್ಣು, ಗಂಡನ ತಾಯಿ ತವ್ರ ಮನೆಯವರು, ಹುಡುಗಿ ಮನೆಯವರು ಎಷ್ಟೆಲ್ಲ ಕಷ್ಟಪಟ್ಟು ಮಾಡ್ತಾ ಇರ್ತಾರೆ. ಹಾಗಾಗಿ ಊಟನ ಯಾರು ವೇಸ್ಟ್ ಮಾಡಬೇಡಿ. ಬಂದೋ ಹೊರಗಡೆ ಐಸ್ ಕ್ರೀಮು ಒಂದು ಕಡೆ ಬಂದು ಐಸ್ ಕ್ರೀಮು ಮತ್ತು ಫ್ರೂಟ್ ಸಲಾಡು, ಪಾನ್ ಬೀಡ ಎಲ್ಲ ಪ್ರತಿಯೊಂದನ್ನು ಕೊಡ್ತಾಯಿದ್ರು. ತುಂಬಾ ಚೆನ್ನಾಗಿ ಸರ್ವ್ ಮಾಡಿದ್ರು. ತುಂಬಾ ಖುಷಿ ಆಯ್ತು ಈ ಮದುವೆಗೆ ಹೋಗಿ. ನೆಕ್ಸ್ಟ್ ವೀಡಿಯೋದೊಂದಿಗೆ, ನೆಕ್ಸ್ಟ್ ಕಂಟೆಂಟೊಂದಿಗೆ ನಿಮ್ಮ ಜೊತೇಲಿ ಸಿಗ್ತೀನಿ. ಎಲ್ರಿಗೂ ಧನ್ಯವಾದಗಳು ನಮ್ಮ ವಿಡಿಯೋ ನೋಡಿರೋರಿಗೆ. ಟೇಕ್ ಕೇರ್, ಬಾಯ್. ಹಾಗೆ ಯಾವುದೇ ಮದುವೆಗೆ ಹೋದ್ರೂ ಒಂದು ಯಾರೇ ಒಂದು ಸಂಸ್ಕಾರವಂತರಾಗಿ ಚೆನ್ನಾಗಿರಲಿ. ಮದುವೆ ಮನೆಗೆ ಹೋದಾಗ ಎಲ್ಲರೂ ಪ್ರೀತಿ ವಿಶ್ವಾಸದಿಂದ ಬಂಧು ಬಳಗ ಸಿಗಲಿ, ಒಂದು ಫ್ರೆಂಡ್ಸ್ ಸಿಗಲಿ, ಅವ್ರ ಹತ್ರ ಎಲ್ಲ ಪ್ರೀತಿ ವಿಶ್ವಾಸದಿಂದ ಗೌರವದಿಂದ ಇರೋಣ, ಮಾತಾಡೋಣ. ಎಲ್ರಿಗೂ thanks. ಹಾಗೆ ಫ್ರೂಟ್ ಸಲಾಡು ಎಷ್ಟು ಚೆನ್ನಾಗಿದೆ ನೋಡಿ. ಆ ಫ್ರೂಟ್ ಸಲಾಡು ಎಷ್ಟು ಚೆನ್ನಾಗಿ ಎಲ್ಲ ಕೊಡ್ತಾ ಇದ್ದಾರೆ. ಹೆಣ್ಮಕ್ಳು ನೋಡಿ ಇಷ್ಟೆಲ್ಲ ಬಂದು ಹೊರಗಡೆ ಬಂದು ಈ ಥರ ದುಡೀತಾ ಇದ್ದಾರೆ ಅಂದರೆ ಇವರೆಲ್ಲ ಕಾಲೇಜ್ಗೆ ಹೋಗೋ ಹುಡುಗಿರು, ಯಾಕೆಂದರೆ ಪಾರ್ಟ್ ಟೈಮ್ ಬಂದು ದುಡೀತಾ ಇದ್ದಾರೆ. ಇವರು ಮನೆಯಲ್ಲಿ ಕೂತ್ಕೊಳ್ಳೋಂಥ ಹೆಣ್ಮಕ್ಳೆಲ್ಲ ಹೊರಗಡೆ ಬಂದು ಈ ಥರ ಮದುವೆ ಮನೆಗಳಲ್ಲಿ ತಾಂಬೂಲ ಕೊಡೋದು, ಮತ್ತು ಐಸ್ ಕ್ರೀಮ್ ಕೊಡೋದು, ಈ ಥರ ಫ್ರೂಟ್ಸ್ಗಳು ಕೊಡೋದು, ಇವರೆಲ್ಲ ಪಾರ್ಟ್ ಟೈಮಲ್ಲಿ ಬಂದು ದುಡಿತಾ ಇರೋ ಹೆಣ್ಮಕ್ಳು. ಈಗಿನ ಕಾಲದಲ್ಲಿ ಜೀವನನೇ ದುಡಿಮೆ ಮೇಲೆ ನಿಂತಿದೆ. ದುಡಿಮೆಯ ನಂಬಿ ಬದುಕು, ಅದರಲ್ಲಿ ದೇವರ ಉಳುಕು. ಎಲ್ಲರಿಗೂ ಧನ್ಯವಾದಗಳು.